ಅದು ಬಂದು ಕನಕ್ಪುರ್ ಹತ್ರ ರಾವ್ ಟೆಂಪಲ್ ಅಂತ ಅಂದ್ಬಿಟ್ಟು ಲೊಕೇಶನ್ ಬಂದು ಇನ್ನೊಂದು ಫಾರೆಸ್ಟ್ ನೀವ್ ಏನ್ ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ರಲ್ಲ ಫಾರೆಸ್ಟ್ ಸೋಲ್ ದೇವನಹಳ್ಳಿ ಅಂತ ಅಂದ್ಬಿಟ್ಟು ಲಿಮಿಟ್ಸ್ ಬರುತ್ತೆ ಅದು ಹೆಸರುಘಟ್ಟ ಆಮೇಲೆ ಅಲ್ಲಿನ ಪೊಲೀಸ್ ಅವರು ಕೂಡ ನಂಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಲೈಕ್ ಟೂ ಡೇಸ್ ನೈಟ್ ಶೂಟ್ ಮಾಡಿದ್ವಿ ಒಂದಿನ ಫುಲ್ ಟೆಂಪಲ್ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನೈಟ್ ಟೆನ್ ಓ ಕ್ಲಾಕ್ ವರ್ಗು ಮಾಡಿದ್ವಿ ಇನ್ನೊಂದು ಮನೆ ಸೀನ್ ಪೋರ್ಷನ್ ಅದು ಆಮೇಲೆ ಹೇಳ್ಬೇಕಂದ್ರೆ ಇದು ಎಲ್ಲಾ ಓಕೆ ಆಯ್ತು ಆಮೇಲೆ ಇವಾಗ ಹೇಗ್ ಮಾಡೋದು ಹೆಂಗೆ ಟೆಕ್ನಿಷಿಯನ್ಸ್ ಎಲ್ಲ ಅನ್ಕೊಂಡಾಗ ನಾನು ಆಕ್ಚುಲಿ ಏನಂತ ಹೇಳಿದೆ ಅಂತಂದ್ರೆ ನಾರ್ಮಲ್ ಆಗಿ ನಾರ್ಮಲ್ ಈ ಶಾರ್ಟ್ ಫಿಲ್ಮ್ಸ್ ನೀವು ನೋಡಿರ್ಬೋದು ಬೇರೆ ನಾರ್ಮಲ್ ಕ್ಯಾಮ್ರಾದಲ್ಲಿ ಮಾಡ್ತಾರೆ ಈ ಸೋನಿ ಕ್ಯಾಮ್ರಾ ಅದರಲ್ಲೆಲ್ಲ ಬಟ್ ಇಲ್ಲ ಇದು ಕಂಟೆಂಟ್ ಚೆನ್ನಾಗಿದೆ ನೀನು ಎಲ್ಲ ಸಿನ್ಮಾಗ್ ಏನೇನು ಬೇಕೋ ಲೈಟ್ಸ್ ಇಂದ ಹಿಡದಿ ಕ್ಯಾಮ್ರಾ ಇಂದ ಹಿಡದಿ ಎವ್ರಿ ತಿಂಗ್ ಸಿನ್ಮಾಗ್ ನಾವ್ ಏನ್ ಬಳಸ್ತೀವೋ ಅದನ್ನೇ ನಾವು ಬಳಸಿರೋದು ಅದಕ್ಕೆ ನೀವು ಔಟ್ಪುಟ್ ಇಷ್ಟು ಚೆನ್ನಾಗಿ ಬರೋದಕ್ಕೆ ಸಾಧ್ಯ ಆಯ್ತು ಮ್ಯೂಸಿಕ್ ಹರ್ಷ ಹೇಳೋದೇ ಬೇಡ ಅವರು ಮುಂಚೆ ಜಸ್ಟ್ ಪಾಸ್ ಅಂತ ಒಂದು ಸಿನ್ಮಾ ಮಾಡಿದ್ದಾರೆ ಇವಾಗ ನೆಕ್ಸ್ಟ್ ಟೆರರ್ ಅಂತ ಒಂದು ಸಿನಿಮಾ ಮಾಡ್ತಿದ್ದಾರೆ ಅವ್ರು ಆಕ್ಚುಲಿ ಅದ್ರದ್ದು ರೆಕಾರ್ಡಿಂಗ್ಸ್ ಅಲ್ಲಿ ಬಿಝಿ ಇದ್ರು ಅದಕ್ಕೆ ಅವ್ರು ಬರೋಕ್ ಆಲಿಲ್ಲ ಸೊ ಅವ್ರು ಮಾಡಿರೋದು ಸೊ ಇಷ್ಟೆಲ್ಲ ಮಾಡಿದ್ಮೇಲೆ ಔಟ್ಪುಟ್ ಎಲ್ಲ ತೋರಿಸ್ದೆ ಅವ್ರಿಗೆ ತೋರಿಸಿದ್ಮೇಲೆ ಅವಾರ್ಡ್ಸ್ಗೆ ಅಪ್ಲೈ ಮಾಡೋಣ ಅಂತ ಅನ್ಕೊಂಡು ನಾವು ಪ್ಲಾನ್ ಮಾಡ್ಕೊಂಡ್ವಿ ಸೊ ಯಾವ್ಯಾವ ಅವಾರ್ಡ್ಸ್ ಅಂತ ನೋಡಿದಾಗ ಆ ಟೈಮಲ್ಲಿ ಇತ್ತೋ ಎಲ್ಲದಕ್ಕೂ ನಾವು ಆಲ್ಮೋಸ್ಟ್ ಒಂದು ಟೆನ್ ಟು ಟ್ವೆಲ್ ಅವಾರ್ಡ್ಸ್ ಗೆ ಅಪ್ಲೈ ಮಾಡಿದ್ವಿ ಅದರಲ್ಲಿ ಏಟ್ ಅವಾರ್ಡ್ಸ್ ವಿನ್ ಆಗಿದ್ದೀವಿ ನಾವು ಟ್ವೆಲ್ ಅಲ್ಲಿ ಅದ್ರಲ್ಲಿ ದ ಮೇಜರ್ ಅವಾರ್ಡ್ ಅಂತಂದ್ರೆ ದಾದಾ ಸಾಹೇಬ್ ಪಾಲ್ಗೆ ದಾದಾ ಸಾಹೇಬ್ ನಿಮ್ಗೆ ಎಲ್ಲರಿಗೂ ಗೊತ್ತಿರಬಹುದು ಇಟ್ ಇಸ್ ಇಂಡಿಯಾ ಪ್ರೆಸ್ಟೀಜಿಯಸ್ ಅವಾರ್ಡ್ ಅದು ಟಾಪ್ ಅವಾರ್ಡ್ ಅದರಲ್ಲಿ ಕನ್ನಡ ಬಂದು ಟೋಟಲ್ ಸಿಕ್ಸ್ ಥೌಸಂಡ್ ಅವರು ಮೇಡಮ್ ಅವರು ಹೇಳ್ದಂಗೆ ಸಿಕ್ಸ್ ಥೌಸಂಡ್ ಫೈವ್ ಹಂಡ್ರೆಡ್ ಶಾರ್ಟ್ ಫಿಲಮ್ಸ್ ಅಪ್ಲೈ ಮಾಡಿದ್ರು ನಾವು ಅಪ್ಲೈ ಇಯರು ಅದರಲ್ಲಿ ಟಾಪ್ ಹಂಡ್ರೆಡ್ ಅಲ್ಲಿ ಬರೀ ಒಂದೇ ಒಂದು ಕನ್ನಡ ಶಾರ್ಟ್ ಫಿಲಮ್ ಅದು ನಮ್ಮ ದರ್ಶನ ಅದು ನನಗೆ ತುಂಬಾ ಹೆಮ್ಮೆ ಇದೆ ಅದು ಹೇಳೋದಕ್ಕೆ ಅದರಲ್ಲಿ ಟಾಪ್ ಹಂಡ್ರೆಡ್ ಶಾರ್ಟ್ಸ್ ಅಲ್ಲಿ ನಮ್ದೊಂದು ಶಾರ್ಟ್ ಫಿಲಮ್ ಆಗಿರೋದಕ್ಕೆ ಐ ಆಮ್ ವೆರಿ ಮಚ್ ಹ್ಯಾಪಿ ಆಮೇಲೆ ನಾವು ಪುಣೆ ಫೆಸ್ಟಿವಲ್ ಮುಂಬೈ ಆಮೇಲೆ ನಾವು ಪ್ರೊಡ್ಯೂಸರ್ ಔರಂಗಾಬಾದ್ಗೂ ಹೋಗಿದ್ವಿ ಔರಂಗಾಬಾದ್ ರೋಷನಿ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಅಂತ ತುಂಬಾ ದೊಡ್ಡದಾಗಿ ಮಾಡ್ತಾರೆ ಅಲ್ಲಿ ಅಲ್ಲೂ ನಾವು ಬೆಸ್ಟ್ ಶಾರ್ಟ್ ಫಿಲಮ್ ಗೆದ್ವಿ ಆಕ್ಚುಲಿ ಅಲ್ಲಿ ಫಾರಿನ್ ಬೇರೆ ಲ್ಯಾಂಗ್ವೇಜಸ್ ಇಂಗ್ಲೀಷ್ ಎಲ್ಲ ಶಾರ್ಟ್ ಫಿಲಮ್ಸ್ ಇರ್ತವೆ ಬಟ್ ವಿ ವನ್ ಅಮೌಂಟ್ ದೆಮ್ ಇಟ್ ಇಸ್ ಅ ವೆರಿ ಬಿಗ್ ಥಿಂಗ್ ಆಮೇಲೆ ಇನ್ನೊಂದು ಲಾಸ್ಟ್ ನನ್ನ ಆರ್ಟಿಸ್ಟ್ ಬಗ್ಗೆ ಹೇಳಲೇಬೇಕು ಶ್ಲೋಕ್ ಅಂತ ಅವರು ನಾರ್ತ್ ಇಂಡಿಯನ್ ಆಕ್ಚುಲಿ ಡೆಲ್ಲಿಯಿಂದ ಇರೋದವರು ಸೋಷಿಯಲ್ ಮೀಡಿಯಾದಲ್ಲಿ ಅವರೊಂದು ಆಲ್ಬಮ್ ಸಾಂಗ್ ಮಾಡಿದ್ರು ಕೃಷ್ಣ ಅದು ಕೃಷ್ಣಲಿ ಜಾಕಿ ಶ್ರಾಫ್ ಇದಾರಲ್ಲ ಅವ್ರ ಪ್ರೊಡಕ್ಷನ್ ಕಂಪನಿಯಲ್ಲಿ ಅವರು ಒಂದು ಆಲ್ಬಮ್ ಸಾಂಗ್ ಮಾಡಿದ್ರು ಆ ಸಾಂಗ್ ನೋಡಿದಾಗ ನನ್ಗೆ ಕೃಷ್ಣ ಮಾಡಿದ್ರು ಅವ್ರು ಅದರಲ್ಲಿ ದೇವ್ರ ಕ್ಯಾರೆಕ್ಟರ್ ಆಪ್ಟ್ ಅಂತ ಅನ್ಸಿದ್ರು ಇದಕ್ಕೆ ಶಾರ್ಟ್ ಫಿಲಮ್ಗೆ ಸೊ ಅವ್ರನ್ನ ಅಪ್ರೋಚ್ ಮಾಡಿ ಅವ್ರಿಗೆ ನಾವು ಇಲ್ಲಿ ಬೆಂಗ್ಳೂರ್ಗೆ ಬರ್ಸ್ಕೊಂಡು ಲೈಕ್ ಮೀಟ್ ಮಾಡ್ಬಿಟ್ಟು ಈ ತರ ಕತೆ ಹೇಳ್ಬಿಟ್ಟು ಇಸ್ ಲೈಕ್ ಮಾಡೇ ಮಾಡೋಣ ಅಂತ ಅಂದ್ಬಿಟ್ಟು ಅವ್ರು ಮಾಡಿದ್ರು ಆಮೇಲೆ ಮನೋಜ್ ಅವರು ಮತ್ತೆ ಅರ್ಷಿತ್ ಅರ್ಷಿತ್ ಆಕ್ಚುಲಿ ಡಿಒಪಿ ಅವರು ನನಗೆ ಮನೋಜ್ ನ ಚೇತನ್ ನ ರೆಫರ್ ಮಾಡಿದ್ದು ಆಕ್ಚುಲಿ ಆಡಿಷನ್ ಮಾಡಿ ಆಮೇಲೆ ಸೆಲೆಕ್ಟ್ ಮಾಡಿದ್ದೆವು ಇದೊಂದು ಸ್ವಲ್ಪ ಕಾಮಿಡಿ ಕ್ಯಾರೆಕ್ಟರ್ ನೀವು ನೋಡಿರ್ಬೋದು ಚೇತನ್ದು ತಕ್ಕ ಆಕ್ಚುಲಿ ಎಲ್ಲ ಹೇಳ್ಬೇಕಂತಂದ್ರೆ ಈ ಕಾಮಿಡಿ ಸೀನ್ಸ್ ನಾನು ಯಾವ್ದು ಬರ್ದಿರ್ಲಿಲ್ಲ ಫಸ್ಟ್ ಆಫ್ ಆಲ್ ನನ್ನ ಕ್ಯಾರೆಕ್ಟರ್ ಬರ್ದಿರ್ಲಿಲ್ಲ ಚೇತನ್ ಕ್ಯಾರೆಕ್ಟರ್ ಇರ್ಲಿಲ್ಲ ನಾನು ಫಸ್ಟ್ ಕತೆ ಮಾಡ್ಕೊಂಡೋಗ ಬಟ್ ಏನಂತಂದ್ರೆ ಶಾರ್ಟ್ ಫಿಲಮ್ ತುಂಬಾ ಪ್ಲೇನ್ ಆಗ್ಬಿಡುತ್ತೆ ಕಾಮಿಡಿ ಇರಲೇಬೇಕು ಅಂತಂದ್ರು ಸೊ ದಟ್ ಇಸ್ ವೆನ್ ಐ ಡೆವಲಪ್ಡ್ ಇಸ್ ಕ್ಯಾರೆಕ್ಟರ್ ಅವನ ಕ್ಯಾರೆಕ್ಟರೇ ಇರಲಿಲ್ಲ ನನ್ನ ಗತೇ ಬರ್ಕೊಂಡಾಗ ಆಮೇಲೆ ಮಧ್ಯ ಮಧ್ಯದಲ್ಲಿ ಎಲ್ಲೆಲ್ಲಿ ಹಾಕ್ಬೇಕು ಅವಾಗ ನಾನು ಅವ್ನ ಕ್ಯಾರೆಕ್ಟರ್ ಹಾಕ್ಬಿಟ್ಟು ಒಂದೊಂದು ಚಿಕ್ಕ ಚಿಕ್ಕ ಕಾಮಿಡಿ ಇದ್ರೆ ಚೆನ್ನಾಗಿರುತ್ತೆ ಅಂತ ವೆರಿ ಸ್ಮಾಲ್ ಸ್ಮಾಲ್ ಬಟ್ ಅದನ್ನ ಸಖತ್ ಇಂಪ್ರೂವೈಸ್ ಮಾಡ್ದ ಸಕ್ಕತ್ ಮಾಡ್ದ ಲೈಕ್ ಲೈಕ್ ಮೇಜರ್ ಪ್ಲಸ್ ಹೇಳ್ಬೇಕಂದ್ರೆ ಚೇತನ್ ಕ್ಯಾರೆಕ್ಟರ್ ನಂಗೆ ತುಂಬಾ ಇಷ್ಟ ಆ ಕ್ಯಾರೆಕ್ಟರ್ ಆಮೇಲೆ ಇನ್ನ ಆಕ್ಚುಲಿ ಶ್ರೀಧನ್ ಅಂತ ಮೈನ್ ಅದು ಹೀರೋ ಕ್ಯಾರೆಕ್ಟರ್ ಮಾಡಿದಾರಲ್ಲ ಅವ್ರು ಬರಕ್ ಆಗ್ಲಿಲ್ಲ ಅವ್ರು ಯಾವುದೋ ಬೇರೆ ಇನ್ನೊಂದು ಶೂಟ್ ಅಲ್ಲಿ ಇದ್ರು ಸೊ ಇನ್ನೂ ಹೇಳ್ಬೇಕಂತಂದ್ರೆ ಅಷ್ಟೇ ನನ್ನ ಇನ್ನೇನು ಹೇಳಕ್ ಗೊತ್ತಾಗ್ತಿಲ್ಲ ಫಸ್ಟ್ ಟೈಮ್ ನಾನು ಇದು ಸ್ಟೇಜ್ ಮೇಲೆ ಬಿಟ್ ನರ್ವಸ್ ಎಸ್ ಸರ್ ಸರ್ ಆಕ್ಚುಲಿ ಕೇಳಿದ್ದೀನಿ ಅದ್ರ ಬಗ್ಗೆ ಬಟ್ ನಾನು ನೋಡಿಲ್ಲ ಸರ್ ಎಸ್ ಸರ್ ಟೂ ತೌಸಂಡ್ ಟ್ವೆಂಟಿ ತ್ರೀ ನವೆಂಬರ್ ಅಲ್ಲಿ ಶೂಟಿಂಗ್ ಎಲ್ಲ ಮುಗ್ದೋಗ್ಬಿಡಿತ್ತು ಲಾಸ್ಟ್ ಇಯರು ಆ ಸೀರಿಯಲ್ ಅದೇ ಟೈಮ್ ಬಂತ ಅನ್ಕೊಂತೀನಿ ಬಟ್ ನಾವ್ ಯಾಕೆ ರಿಲೀಸ್ ಮಾಡಿಲ್ಲ ಅವಾಗ ಈ ದಾದಾ ಸಾಹೇಬ್ ಪಾಲ್ಕೆಗೆ ಅವಾರ್ಡ್ ಅಪ್ಲೈ ಮಾಡಿದ್ರೆ ಬಟ್ ರೂಲ್ಸ್ ಏನಂತಂದ್ರೆ ದಾದಾ ಸಾಹೇಬ್ ಪಾಲ್ಕೆ ಅಕಾಡೆಮಿಕ್ಸ್ ಅದೇ ಸರ್ ದಾದಾ ಸಾಹೇಬ್ ಪಾಲ್ಕೆ ಅಕಾಡೆಮಿ ಇದೆಯಲ್ಲ ಸರ್ ಅಕಾಡೆಮಿ ಅದರಲ್ಲಿ ಲೈಕ್ ನಾವು ಅಪ್ಲೈ ಮಾಡಿದಾಗ ರೂಲ್ಸ್ ಏನಿತ್ತು ಅಂದ್ರೆ ನಾಟ್ ಸ್ಟ್ರೀಮ್ ಎವ್ರಿ ಎನಿವೇರ್ ಅಂತಿತ್ತು ಇತ್ತು ಸೊ ಅದಕ್ಕೋಸ್ಕರ ಎಲ್ಲೂ ರಿಲೀಸ್ ಮಾಡಿರ್ಲಿಲ್ಲ ಸೊ ನಾನು ಆಕ್ಚುಲಿ ಶಿವರಾತ್ರಿಗೆ ರಿಲೀಸ್ ಮಾಡಬೇಕು ಶಿವ ಕಾನ್ಸೆಪ್ಟ್ ಅಂತ ತುಂಬಾ ಆಸೆ ಇತ್ತು ಸೊ ದಟ್ ಇಸ್ ವೈ ಆರ್ ಡೂಯಿಂಗ್ ಇಟ್ ಟುಡೇ ಆಕ್ಚುಲಿ ಇವಾಗ ಯೂಟ್ಯೂಬ್ ಅಲ್ಲಿ ಕೂಡ ರಿಲೀಸ್ ಆಗ್ತಿದೆ ಇವತ್ತೆ ಇವಾಗ ಅರಣಕಂಬರ್ ಸ್ಟುಡಿಯೋಸ್ ಚಾನೆಲ್ ಅಲ್ಲಿ ರಿಲೀಸ್ ಆಗ್ತಿದೆ ಎಲ್ಲರೂ ನೋಡಬಹುದು ಸರ್ ಆಕ್ಚುಲಿ ನಾವು ಅನ್ಕೊಂಡೇ ಇರ್ಲಿಲ್ಲ ಶಿವರಾತ್ರಿಗೆ ಮಾಡ್ಬೇಕಂತ ಸಡನ್ ಆಗಿ ಎಲ್ಲ ಪ್ಲಾನ್ ಆಗೋಯ್ತು ಲಾಸ್ಟ್ ಮಿನಿಟ್ ಅಲ್ಲಿ ಎಲ್ಲ ಕಂಗೆ ಕೂಡ ಬಂತು ಸರ್ ಎಸ್ ಸರ್ ತುಂಬ ನಂಬ ಮಾಡ್ಬೋದು ಸರ್ ಆಕ್ಚುಲಿ ಆಕ್ಚುಲಿ ಏನಂತಂದ್ರೆ ವೆಬ್ ಸೀರೀಸ್ ಮಾಡ್ಬೇಕಂತ ಇತ್ತು ಪ್ಲಾನ್ ಎಪಿಸೋಡ್ ಎಲ್ಲ ಕಂಟಿನ್ಯೂ ಮಾಡಿ ಬಟ್ ಫಸ್ಟ್ ಶಾರ್ಟ್ ಫಿಲಮ್ ಮಾಡಿ ಇದನ್ನ ರಿಲೀಸ್ ಮಾಡಿ ಆಮೇಲೆ ಏನಾದ್ರೂ ಫ್ಯೂಚರಲ್ಲಿ ನೋಡಬೇಕು ಏನಾದ್ರೂ ಯಾರಾದರೂ ಏನಾದರೂ ಕೇಳಬೇಕಂದ್ರೆ ಯು ಕೆನ್ ಆಸ್ಕ್ ಆರ್ಟಿಸ್ಟ್ ಮಾತಾಟ್ರೆ ಬೆಟರು ಫಸ್ಟ್ ಶ್ಲೋಕ್ Um, namaste i hope everything is fine all good so uh, thank you so much for uh, giving this opportunity uh, i've been a part of a lot of different uh, films in uh, north Sai. i've done uh, a role of krishna rama and this was uh, for shiva it was something unique for me and uh, being a part of uh, this journey was something very unique i've learned a lot over here learned the kannada language ಲರ್ನಿಂಗ್ ಅ ಲಾರ್ಡ್ ಬೈ ಹೆ ನೆಕ್ಸ್ಟ್ ಟೈಮ್ ಟೋಕ್ ಇನ್ಸೆಪ್ಟ್ ಹೇಗೆ ಹೊಡೀತು ಅಂತ ಸರ್ ಅದೇ ಹೇಳದ್ನಲ್ಲ ನಾನು ಈ ಒನ್ ಲೈನರ್ ಫಸ್ಟ್ ರೆಡಿ ಮಾಡಿಕೊಂಡೆ ಸರ್ ಒನ್ ಲೈನರ್ ಏನಂತಂದ್ರೆ ದೇವ್ರನ್ನ ನಾನು ಏನು ಹೇಳಿದ್ದಂಗೆ ಯಾವಾಗ ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ನೈಟ್ ಯಾವತ್ತೋ ಒಂದ್ ದಿನ ಐ ಡೋಂಟ್ ಐ ಡೋಂಟ್ ರಿಮೆಂಬರ್ ಎಕ್ಸಾಕ್ಟ್ಲಿ ಆಸ್ ವಾಚಿಂಗ್ ಸಮಥಿಂಗ್ ಅವಾಗ ನಾನು ಫಸ್ಟ್ ಬಂದಿದ ಕಾನ್ಸೆಪ್ಟ್ ಏನಂತಂದ್ರೆ ಲಾಸ್ಟ್ ಅಲ್ಲಿ ಒಂದ್ ಮೆಸೇಜ್ ಹೇಳಿದ್ದೀನಿ ಏನಂತಂದ್ರೆ ಈ ವೇಸ್ಟ್ ಆಗ್ತಿರೋ ಫುಡ್ ಎಲ್ಲ ನಾವು ಲೈಕ್ ತುಂಬಾ ಫುಡ್ ಏನ್ ವೇಸ್ಟ್ ಆಗ್ತಿದೆ ಹೋಟೆಲ್ಸ್ ಅಲ್ಲಿ ಅದನ್ನ ಎಲ್ಲ ಹಂಚ್ಬೇಕು ದಟ್ ಇಸ್ ದ ಕಾನ್ಸೆಪ್ಟ್ ವಿಚ್ ನನ್ ಫಸ್ಟ್ ಬಂದಿದ್ದು ಒಂದ್ ಯಾವ್ದೋ ಒಂದು ಟಿವಿ ಅಲ್ಲಿ ನೋಡ್ತಿದ್ದಾಗ ಸಮನ್ ವಾಸ್ ಡೂಯಿಂಗ್ ದಟ್ ಸೊ ಅದನ್ನ ನೋಡಿದಾಗ ವೈ ಡೋಂಟ್ ವಿ ಯೂಸ್ ದಿಸ್ ಮೆಸೇಜ್ ಅಂಡ್ ಕ್ರಿಯೇಟ್ ಸ್ಟೋರಿ ಔಟ್ ಆಫ್ ಇಟ್ ಅಂದಾಗ ಬಟ್ ಐ ಡೋಂಟ್ ವಾಂಟ್ ನನ್ಗೆ ಅದನ್ನ ಡೈರೆಕ್ಟ್ ಆಗಿ ಹೇಳ್ಬಾರ್ದಾಗಿತ್ತು ಇಡೈರೆಕ್ಟ್ ಆಗ ಐ ವಾಂಟ್ ಟು ಮೇಕ್ ಎ ಸ್ಕ್ರೀನ್ ಪ್ಲೇ ಅರೌಂಡ್ ಇಟ್ ಅಂದಾಗ ಅವಾಗ ನನಗೆ ದೇವ್ರದ್ದು ಆಕ್ಚುಲಿ ನಂಗೆ ದೇವ್ರ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡ್ಬೇಕು ತುಂಬಾ ಆಸೆ ಇತ್ತು ಮುಂಚೆ ನಾನು ಸೊ ಅವಾಗ ಈ ಸ್ಟೋರಿ ಡೆವಲಪ್ ಮಾಡಿದ್ದು ದೇವ್ರನ್ನ ನಂಬಿಲ್ಲ ಬಟ್ ಆದ್ರೂ ಒಳ್ಳೆ ಕೆಲಸ ಮಾಡ್ತಿದ್ದಾನೆ ಸೊ ಅವಾಗ ಏನಾಗುತ್ತೆ ಸೊ ಅವಾಗ ಯಾರಾದ್ರೂ ಜನ ಅವ್ನ ಅಟ್ಯಾಕ್ ಮಾಡಿದ್ರೆ ಈ ಕಾರ್ಡ್ ಜನರು ಏನು ಅಟ್ಯಾಕ್ ಮಾಡ್ತಾರಲ್ಲ ಅವಾಗ ಅಟ್ಯಾಕ್ ಮಾಡಿದ್ರೆ ಸೊ ಹೇಗಾಗುತ್ತೆ ಸೊ ಆ ತರ ಹಂಗೆ ಡೆವಲಪ್ ಮಾಡ್ಕೊಂಡು ಹೋದಾಗ ನನ್ನ ಡೈರೆಕ್ಷನ್ ಟೀಮು ಎಲ್ಲ ಕುತ್ಕೊಂಡು ಆಕ್ಚುಲಿ ಅರ್ಜುನ್ ಅವರು ತುಂಬಾ ಹೆಲ್ಪ್ ಮಾಡಿದಾರೆ ಸ್ಟೋರಿ ಮಾಡೋ ಮಂಗ್ಳೂರ್ನಾಂಗ್ ಡೈಲಾಗ್ ನೀವು ಏನ್ ಚೇತನ್ ಎಲ್ಲ ನೋಡಿದ್ರ ಅದೆಲ್ಲ ಅರ್ಜುನ್ ಅವರೇ ಕೊಟ್ಟಿರೋದು ಈಸ್ ರಿಟರ್ನ್ ದ ಡೈಲಾಗ್ಸ್ ಫಾರ್ ಮೀ ಫಾರ್ ದ ಮಂಗ್ಳೂರ್ ಸ್ನಾಂಗ್ ಕ್ಯಾರೆಕ್ಟರ್ ಚೇತನ್ ಎಲ್ಲ ಅವರೇ ಡೈಲಾಗ್ಸ್ ಬರ್ತಿರೋದು ಸೊ ದಟ್ ಹೆಲ್ಪ್ ಮಿ ಔಟ್ ಇನ್ನೊಂದು ವಿಷಯ ಅವಾಗ ಹೇಳೋದು ಮರುತ್ತೆ ಅದು ಲಾಸ್ಟ್ ಅಲ್ಲಿ ಒಂದು ಅಂಡರ್ ವಾಟರ್ ಶಾರ್ಟ್ ನೋಡಿರ್ತೀರ ನೀವು ಅಂಡರ್ ವಾಟರ್ ಶ್ಲೋಕ್ ಅವ್ರ ಮಾಡಿರೋದು ಅದು ಆಲ್ಮೋಸ್ಟ್ ಸಿಕ್ಸ್ ಅವರ್ಸ್ ಶೂಟ್ ಮಾಡಿದೀವಿ ಬಿಕಾಸ್ ಅದರಲ್ಲಿ ಒಂದು ಅಪ್ ಆಫ್ ಐ ಇದೆ ಅದರಲ್ಲಿ ಕಣ್ಣದು ಅಪ್ ಅವನು ನೀರೊಳಗಡೆ ಕಣ್ ತೆಗಿಬೇಕಿತ್ತು ಅದಕ್ಕೆ ಆ ಸಿಕ್ಸ್ ಅವರ್ ಶೂಟ್ ಮಾಡಿದೀವಿ ಸಖತ್ ಇರಿಟೇಟ್ ಮಾಡಿದೀನಿ ಕಷ್ಟ ಕೊಟ್ಟಿದ್ದೀನಿ ಅವ್ನಿಗೆ ಆಕ್ಚುಲಿ ನಾನು ಟ್ಯಾಂಕ್ಸ್ ಹೇಳಬೇಕು ಆಮೇಲೆ ಆ ನೀರಿಂದ ಎದ್ ಬರೋದು ಅಷ್ಟೇ ದೇವಸ್ಥಾನದಲ್ಲಿ ಅದು ಕೂಡ ಅವ್ರು ಆಕ್ಚುಲಿ ಸ್ವಿಮ್ಮಿಂಗ್ ಬರಲ್ಲ ಅವ್ರಿಗೆ ಸ್ವಿಮ್ಮಿಂಗ್ ಬರದೇ ಇರೋದಕ್ಕೆ ಲೈಕ್ ಮೇಡ್ ಇಮ್ ಡು ಸೋ ಮಚ್ ಆಮೇಲೆ ಮಿಡ್ ನೈಟ್ ಮೂರ್ ಗಂಟೆ ನಾಲ್ಕು ಗಂಟೆ ಪಾಪ ಅವರೆಲ್ಲ ಫಾರೆಸ್ಟ್ ಆ ಪಂಚ ಹಾಕೊಂಡು ಅವ್ರು ಇಲ್ಲ ಶರ್ಟು ಇಲ್ಲ ಅವ್ರಿಗೆ ಶರ್ಟ್ಲೆಸ್ ಲೆಸ್ ಮಾಡಿಸಿ ತುಂಬಾ ಮನೋಜ್ ಅಂತ ತುಂಬಾ ಕಷ್ಟ ಬಂದಿದ್ದಾರೆ ಸೊ ಹ್ಯಾಪಿ ಟು i'm happy to uh, do all the kind of uh, genres that i can get and uh, i've been doing a lot of different uh, genres in uh, the north Side. i've been into ads films songs the last big thing that i would done was lord krishna the sequence is coming very soon and now i will be in an action uh, sequel also there's one uh, movie coming in uh, in north sign where i'm having a third as a third friend role in that so that's also very soon coming that I, for which i have this get up the beard get up now how did you manage this underwater so i've been uh, state and uh, district swimmer in my uh, school times and college times yes, as in uh, the <laughs> way he was not the professional uh, way because he was asking to go with the deep dive areas that i was not able to do it so he asked me to uh, wear that stone ನಾನು ನೀರ್ ಒಳಗಡೆ ತೆಗೆಯುವಾಗ ಡಿಒಪಿ ನಾನು ಮೂರ್ ಜನ ಅಂದ್ರೆ ಒಳಗಡೆ ಹೋಗ್ಬಿಟ್ಟು ಲೈಕ್ ಐ ಗೇವ್

ಆ್ಯಕ್ಚುಲಿ ನಾನು ಬಂದು ರಂಗಭೂಮಿ ಕಲಾವಿದ ಆಲ್ಮೋಸ್ಟ್ ಒಂದು ಸೆವೆನ್ ಟು ಏಟ್ ಇಯರ್ಸಿಂದ ರಂಗಭೂಮಿಲೇ ಕೆಲಸ ಮಾಡ್ತಾಯಿದ್ದೀನಿ ನಿಮಗೆ ಜೀ ಕನ್ನಡ ಕಾಮಿಡಿ ಕಿಲ್ ಮೆಂಟರ್ ಬಂದು ಗಣಪ ಗೌಡ ಅವ್ರು ಗೊತ್ತಿರ್ತಾರೆ ಅವ್ರ ಜೊತೆ ತುಂಬ ವರ್ಷಗಳಿಂದ ವರ್ಕ್ ಮಾಡ್ತಾ ಇದ್ದೀನಿ ಆಮೇಲೆ ಈ ಪ್ರಾಜೆಕ್ಟ್ ನನಗೆ ಹೆಂಗೆ ಸಿಕ್ತು ಅಂದರೆ ನಮ್ಮದು ಒಬ್ರದ್ದು ಕ್ಲೋಸ್ ಫ್ರೆಂಡ್ ಹರ್ಷಿತ್ ಅಂತ ಈ ಶಾರ್ಟ್ ಮೂವಿ ಅವರೇ ಟಿ ಒ ಪಿ ಅವರು ರೆಫರೆನ್ಸ್ ಮಾಡೋರು ಈ ಥರ ಒಂದು ಶಾರ್ಟ್ ಮೂವಿ ಮಾಡ್ತಾ ಇದ್ದಾರೆ ನಿತಿನ್ ಅವರು ಮತ್ತು ಅರ್ಜುನ್ ಬಂಗಾರಪ್ಪ ಅವರೆಲ್ಲ ಸೇರಿಕೊಂಡು ಮಾಡ್ತೀಯಾ ನೋಡು ಅಂತ ಆಮೇಲೆ ನಾನು ಬಂದು ಇವ್ರನ್ನ ಮೀಟ್ ಮಾಡಿ ಒಂದು ಆಡಿಷನ್ ಮಾಡಿದ ಮೇಲೆ ಆಯಿತು ಸೆಲೆಕ್ಟ್ ಆಯಿತು ನೆಕ್ಸ್ಟ್ ಎಲ್ಲ ಕತೆ ಹೇಳಿದ್ರು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ರು ಸರಿ ಮಾಡ್ತೀನಿ ಅಂತ ಹೇಳಿ ಮಾಡಿದ್ದೀವಿ ನಿಮ್ಗೆ ಏನು ಅನ್ನಿಸ್ತು ಚೆನ್ನಾಗಿದೆ ಅನಿಸ್ತಾ ಹಾಂ ಓಕೆ ಸರ್ ಹಂಗಾದ್ರೆ ನಿಮಗೆ ಖುಷಿ ಆದ್ರೆ ಅಷ್ಟೇ ಸಾಕು ಬೇರೆ ಏನಾರು ಇದೆಯಾ ಸರ್ ಥ್ಯಾಂಕ್ ಯು ನಾನು ಹೆಸರು ಚೇತನ್ ಮೊದಲಿಗೆ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಹಾಗೂ ಈ ಚಿತ್ರದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂತಹ ನಿತೀಶ್ ಹಾಗೂ ಅರ್ಜುನ್ ಬಂಗಾರಪ್ಪ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ ಹಾಗೂ ಬಿಡು ಮಾಡ್ಕೊಂಡು ಬಂದಿರೋ ಲಾವಣ್ಯ ಮೇಡಮ್ ಕೂಡ ಧನ್ಯವಾದಗಳು ನನ್ನ ಬಗ್ಗೆ ಹೇಳಬೇಕಂದ್ರೆ ನಾನು ಇಲ್ಲಿ ಬರೋ ಮುಂಚೆ ಶಾರ್ಟ್ ಮೂವೀಸು ವೆಬ್ ಸೀರೀಸ್ ಎಲ್ಲ ಮಾಡಿದ್ದೆ ನೀವು ನೋಡಿರ್ತೀರ ಕೇಳಿರ್ತೀರ ಟೂಬ್ ಅಂತ ಒಂದು ಕಾಮಿಡಿ ಸೀರೀಸ್ ಮಾಡಿದ್ದೆ ಅದು ಟೀಮ್ ಅದ್ವೈತೆಯಿಂದ ಬಂದಿದ್ದು ಅರ್ಷಿತ್ ನನಗೆ ರೆಫರ್ ಮಾಡಿದಾಗ ಹಿಂಗೆ ಹೇಳಿದ್ದು ಕಾಲ್ ಮಾಡಿ ಹಿಂಗೊಬ್ರು ಡೈರೆಕ್ಟ್ ಹುಡುಕ್ತಾ ಇದ್ದಾರೆ ಹೋಗಿ ನೋಡಿ ಅಂತ ನನ್ನ ಪ್ರೊಫೈಲ್ ಕಳ್ಸಿದೆ ಬಟ್ ಇವ್ರ ಪ್ರೊಫೈಲ್ ಓಕೆ ಮಾಡಿರ್ಲಿಲ್ಲ ಇಲ್ಲಿ ಮೇಲೆ ಶಾಕ್ ಅದು ಅಲ್ಲೇ ಒಂಥರ ಕಾಣಿಸ್ತಾ ಇಲ್ಲೇ ಒಂಥರ ಕಾಣಿಸ್ತೇ ಅಂತ ಅದಾದ್ಮೇಲೆ ಅವ್ರು ಹೇಳ್ದಂಗೆ ಇಲ್ಲಿ ಮೇಲೆ ಬಿಲ್ಡ್ ಮಾಡಿದ ಕ್ಯಾರೆಕ್ಟರ್ನ ನನ್ಗೆ ಯಾರು ಬ್ಯಾನರ್ ಅಂತ ಗೊತ್ತಿರ್ಲಿಲ್ಲ ಆಕ್ಚುಲಿ ಇಲ್ಲಿ ಬಂದ ಮೇಲೆ ಅರ್ಜುನ್ ಬಂಗಾರಪ್ಪ ಮುಂದ್ ಕುತ್ಕೊಂಡು ನೋಡಿದಾಗ ನಾನು ಕೇಳಿದಿನಿ ಯಾರು ಇವರು ಅಂತ ನನಗೆ ನಿಜ ಗೊತ್ತಿರ್ಲಿಲ್ಲ ಆಮೇಲೆ ಹೇಳಿದ್ದು ಅರ್ಜುನ್ ಬಂಗಾರಪ್ಪ ಅಂತ ಆಮೇಲೆ ನನ್ಗೆ ಗೊತ್ತಾಗಿದ್ದು ಬ್ಯಾನರ್ ಒಂದು ಕೆಲಸ ಮಾಡ್ತಾ ಇದ್ದೀನಿ ಅಂತ ಅದೊಂದು ಖುಷಿ ವಿಷಯ ಇದೆ ಯಾಕೆ ಅಂದ್ರೆ ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದು ಅವ್ರ ಸಿನಿಮಾಗಳನ್ನ ಇವಾಗ ಅವ್ರದೇ ಒಂದು ಬ್ಯಾನರ್ ಅಲ್ಲಿ ಕೆಲಸ ಮಾಡ್ತಿದ್ದೀನಿ ಒಂದು ಖುಷಿ ಇದೆ ಈಗ ಪಾದಾರ್ಪಣೆ ಮಾಡಿದ್ದಾರೆ ಪ್ರೊಡ್ಯೂಸರ್ ಆಗಿ ಇನ್ನು ದೊಡ್ಡ ದೊಡ್ಡ ಸಿನಿಮಾ ಮಾಡ್ಲಿ ಕನ್ನಡದಲ್ಲಿ ಒಳ್ಳೆ ಹೆಸರು ಮಾಡ್ಲಿ ಅಂತ ನಾನು ಥ್ಯಾಂಕ್ ಥ್ಯಾಂಕ್ ಯು ಯು ಎಸ್ ಸರ್ ಯು ಸೋ ಮಚ್ ಎಲ್ಲರಿಗೂ ಮೀಡಿಯಾ ಪ್ರೆಸ್ ಪೀಪಲ್ ಎಲ್ಲರಿಗೂ ಬಂದಿರೋದಕ್ಕೆ ಸಪೋರ್ಟ್ ಮಾಡಿರೋದಕ್ಕೆ ನಮ್ಮ ಫ್ಯಾಮಿಲಿ ಎಲ್ಲರೂ ಬಂದಿದ್ದಾರೆ